ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಬಸವಕಲ್ಯಾಣ ತಾಲೂಕಿನ ಸುಕ್ಷೇತ್ರವಾಗಿರುವಂತಹ ಹಾಮೋನಗರದ ಈ ಪವಿತ್ರ ತಾಣದಲ್ಲಿ ಹಮ್ಮಿಕೊಂಡಿರುವಂತಹ ಪರಮ ಪೂಜ್ಯ ಶ್ರೀ ಹಾಮೋಲಾಲ್ ದೇವರ ಒಂದು ನೂರ ಎಪ್ಪತ್ತೊಂಬತ್ತನೇ ಜಾತ್ರಾ ಮಹೋತ್ಸವ ಹಾಗೂ ಈ ಗ್ರಾಮದ ಅಧಿದೇವರಾಗಿರುವಂತಹ ವೀರ ಹನುಮಾನ್ ದೇವರ ಕಳಸಾರೋಹಣದ ಈ ಪವಿತ್ರ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಅನುಭಾವಿಗಳೇ, ವಿಶೇಷವಾಗಿ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪೂಜ್ಯ ಶ್ರೀ ಮುರಾಹರಿ ಮಹಾರಾಜರು, ಪೂಜ್ಯ ಶ್ರೀ ಲೋಕೇಶ್ ಮಹಾರಾಜರು, ಪೂಜ್ಯ ಶ್ರೀ ಅನಿಲ್ ಮಹಾರಾಜರು, ಪೂಜ್ಯ ಶ್ರೀ ಶಂಕರಾಯಿ ಅವರು, ಪೂಜ್ಯ ಶ್ರೀ ವಿಲಾಸ್ ಮಹಾರಾಜರು, ಇವರೆಲ್ಲರಿಗೆ ವಂದಿಸಿ ವೇದಿಕೆಯ ಮೇಲೆ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಮಾತೇಕೆ ಕೃತಿ ಇರಲಿ ಕೃತಿಯಲ್ಲಿ ಸೊಬಗಿರಲಿ ಎನ್ನುವ ಹಾಗೆ ಮಾತಿಗಿಂತಲೂ ಕೂಡ ಕೆಲಸ ಕಾರ್ಯಕ್ಕೆ ಅತಿ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಸುಂದರವಾದಂತಹ ವೀರ ಹನುಮಾನನ ಮೂರ್ತಿಯ ನಿರ್ಮಾಣ ಮಾಡಲಿಕ್ಕೆ ಕಾರಣೀಕರ್ತರಾಗಿ ನಿಮ್ಮೆಲ್ಲರ ಸಹಕಾರದಿಂದ ಸುಂದರವಾದಂತಹ ಭವ್ಯ ಮಂದಿರವನ್ನು ನಿರ್ಮಾಣ ಮಾಡಿರುವಂತಹ ಸನ್ಮಾನ್ಯ ಶ್ರೀ ನಮ್ಮ ಬಾಬು ಹೊನ್ನ ನಾಯಕರವರೇ, ಇನ್ನುಳಿದ ಎಲ್ಲ ಅನುಭಾವಿಗಳೇ, ಹಿರಿಯರೇ, ಮಾತೆಯರೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಶರಣು ಶರಣಾರ್ಥಿಗಳು. ಇಂದಿನ ಜಾತ್ರಾ ಮಹೋತ್ಸವದ ಈ ಪವಿತ್ರ ಪರ್ವಕಾಲದಲ್ಲಿ ತಾವೆಲ್ಲರೂ ಕೂಡ ಆಸೀನರಾಗಿದ್ದೀರಿ. ಹಾಮೋನಗರೆಂದಾಗ ಹಾಮೋಲಾಲ್ ಮಹಾರಾಜರು, ಈ ಗ್ರಾಮದ ಆರಾಧ್ಯ ದೇವರಾಗಿರ್ತಕ್ಕಂಥ ಹಾಮೋಲಾಲ್ ಮಹಾರಾಜರು ಇಡೀ ಕಲ್ಯಾಣ ಕರ್ನಾಟಕ ಭಾಗ ಅಷ್ಟೇ ಅಲ್ಲ, ಈ ಭಾಗದ ಜನರ ಹೃದಯ ಬಂಧನದಲ್ಲಿ ಚಿರಸ್ಥಾಯಿಯಾಗಿ ನಿಲ್ಲಬಲ್ಲಂಥ ಮಹಾಯೋಗಿಗಳ ಹಾಮೋಲಾಲ್ ಮಹಾರಾಜರು. ಅಂಥವರು ಜನ್ಮ ನೀಡಿರುವಂತಹ ಸ್ಥಳ. ಇಂತಹ ಪವಿತ್ರ ತಾಣದಲ್ಲಿ ವೀರ ಹನುಮಾನನ ದೇವಾಲಯದ ನಿರ್ಮಾಣ ಆಗಿದೆ. ನಮಗೆ ಬಹಳ ಖುಷಿ ಆಯ್ತು. ಯಾಕೆಂದರೆ ನಮ್ಮ ಭಾಗದಲ್ಲಿ ಅನೇಕ ಗ್ರಾಮಗಳಲ್ಲಿ ಗುಡಿಗಳನ್ನು ಕಟ್ತಾರೆ, ಆದ್ರೆ ಗುಡಿಯ ಅಡಿಗಲ್ಲ ಆದ ನಂತರ ಹನ್ನೊಂದು ವರ್ಷ, ಇಪ್ಪತ್ತೊಂದು ವರ್ಷ, ಐದು ವರ್ಷ, ಹತ್ತು ವರ್ಷ ಬೇಕು. ಆದ್ರೆ ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎರಡೇ ಎರಡು ವರ್ಷದಲ್ಲಿ ಸುಂದರವಾದಂತಹ ವೀರ ಹನುಮಾನನ ದೇವಾಲಯ ಎಲ್ಲಿಯಾದ್ರೂ ತಯಾರಾಗಿದ್ರೆ ಅದು ಹಾಮುನಗರದಲ್ಲಿ ಅನ್ನುವಂಥ ಮಾತನ್ನ ಬಹಳ ಖುಷಿಯಿಂದ ಹೇಳ್ತೀವಿ.
ಈ ಭವ್ಯವಾಗಿರುವಂತ ಮಂದಿರವನ್ನು ನೋಡಿದಾಗ ನಮಗೆ ಹೇಗೆ ಅನಿಸ್ತಾ ಇದೆ, ಇಲ್ಲಿಯ ಆಧ್ಯಾತ್ಮದ ಪರಿಸರ, ಇಲ್ಲಿಯ ಸ್ಥಾನ, ಇಲ್ಲಿಯ ದೇವಾಲಯ ಕಟ್ಟಡದ ನಿರ್ಮಾಣ ಮಾಡಿರ್ತಕ್ಕಂಥ ಆ ದಿವ್ಯ ಮಂದಿರವನ್ನು ನೋಡಿದಾಗ ನಮಗೆ ಹೇಗೆ ಅನಿಸ್ತಾ ಇದೆ ಅಂತಂದ್ರೆ, ನಾವು ಅಯೋಧ್ಯೆಗೆ ಹೋಗಿ ಬಂದೀವಿ. ನಾವು ಕೇವಲ ಇವತ್ತು ಹಾಮು ನಗರದಲ್ಲೆಲ್ಲ ಅಯೋಧ್ಯೆಯ ರಾಮ ಮಂದಿರದ ಒಂದು ಪ್ರಾಂಗಣದಲ್ಲಿ ನಾವು ಭಾಗಾಗಿ ಅನ್ನುವಂಥ ಭಾಗಿಯಾಗಿವಿ ಅನ್ನುವಂಥ ಭಾವನೆ ನಮಗೆ ಬರ್ತಾ ಇದೆ. ಆ ದಿಶೆಯಲ್ಲಿ ಅಷ್ಟೊಂದು ಶ್ರದ್ಧೆ ವಿಶ್ವಾಸದಿಂದ ತಾವೆಲ್ಲರೂ ಕೂಡ ಮಂದಿರವನ್ನ ನಿರ್ಮಾಣ ಮಾಡಿದ್ದೀರಿ. ಮಂದಿರವನ್ನ ಯಾಕೆ ಕಟ್ತಾರಂದ್ರ ನಮ್ಮೆಲ್ಲರ ಶ್ರದ್ಧಾ ಕೇಂದ್ರಗಳು. ಮನೆಗೆ ಹೋದಾಗ ನಮಗೆ ಸಂತೋಷ ಆಗ್ತದ, ದೇವರ ಕೋಣೆಗೆ ಹೋದಾಗ, ಮನೆಗೆ ಹೋದಾಗ ದೇವರ ಕೋಣೆಗೆ ಹೋದಾಗ ಸಂತೋಷ ಆಗ್ತದ. ಅದಕ್ಕಿಂತ ನೂರು ಪಟ್ಟು ಮನೆಯಲ್ಲಿಯ ದೇವರ ಕೋಣೆಗಿಂತಲೂ ಕೂಡ ನೂರು ಪಟ್ಟು ಸಂತೋಷ ನಮಗೆ ಎಲ್ಲಿ ಆಗ್ತದಂದ್ರೆ ವೀರ ಹನುಮಾನನ ಮಂದಿರಕ್ಕೆ ಬಂದ್ರೆ ನಮಗಾಗ್ತದೆ. ನೀವು ಮಂದಿರದಲ್ಲಿ ಬಂದಾಗ ದೇವರ ಮೂರ್ತಿಗೆ ನಮಸ್ಕಾರ ಮಾಡಿ ನೋಡಿದಾಗ ನಿಮ್ಮೆಲ್ಲ ತರತಮ ಭಾವನೆಗಳು ದೂರ ಆಗ್ತವ, ಏನೇ ಚಿಂತೆಗಳಿದ್ದರೆ ದೂರ ಆಗ್ತವ. ನಿಮ್ಗೆ ಬಿ ಪಿ ಹೈ ಆಗಿತ್ತಂದ್ರ ಒಂದು ಸಲ ವೀರ ಹನುಮಾನನ ದರ್ಶನ ಮಾಡಿ ಐದು ನಿಮಿಷ ನೀವು ಧ್ಯಾನ ಮಾಡಿ ನೋಡ್ರೆ ನಿಮ್ಮ ಬಿ ಪಿ ನಾರ್ಮಲ್ ಆಗ್ತದೆ, ಬಿ ಪಿ ನಾರ್ಮಲ್ ಆಗ್ತದೆ. ಅಂತಹ ದಿವ್ಯ ಶಕ್ತಿ ವೀರ ಹನುಮಾನನಲ್ಲಿದೆ. ವೀರ ಹನುಮಾನ ರಾಮನ ಭಕ್ತವ. ರಾಮನ ಭಕ್ತನಾಗಿ ಇಡೀ ಭಾರತ ದೇಶದಲ್ಲಿಯೇ ಭಕ್ತಿಯಿಂದ, ಶ್ರದ್ಧೆಯಿಂದ, ಅತ್ಯಂತ ಪೂಜ್ಯನೀಯ ಭಾವನೆಯಿಂದ ಗುರುವಿನ ಧ್ಯಾನ ಮಾಡಿದಂತಹ ಕೀರ್ತಿ ಯಾರಿಗಾದ್ರೂ ಸಲ್ತಾ ಇದ್ರೆ ವೀರ ಹನುಮಾನನಿಗೆ ಸಲ್ತಾ ಇದೆ. ಪುಟ್ಟರಾಜ ಕವಿ ಗವಾಯಿಗಳವರು ತಮ್ಮ ವಚನದಲ್ಲಿ ಬಹಳ ಚಂದ ಬರಿತಾ ಇದ್ದಾರೆ. ಜಯ ವಾಯು ಹನುಮಂತ ಜಯ ಭೀಮ ಬಲವಂತ ಜಯ ಪೂರ್ಣಮತಿವಂತ ಜಯ ಸಲಹೋ ಸಂತ ಜಯ ಸಲಹೋ ಸಂತ ಜಯ ಸಲಹೋ ಸಂತ. ಈ ಶ್ಲೋಕದಿಂದ ಹನ್ನೊಂದು ಸಲ ಯಾರು ಪಾರಾಯಣ ಮಾಡ್ತಾರ, ನಿಮಗ್ ಬಹುಶಃ ಮಕ್ಕಳಾಗಿದ್ದಿಲ್ಲ ಅಂದ್ರ ಈ ಶ್ಲೋಕದ ಪಾರಾಯಣ ದಿನ ಹನ್ನೊಂದು ಸಲ ಧ್ಯಾನ ಮಾಡ್ರಿ, ಬರೋಬ್ಬರ ನಿಮಗೆ ಗಂಡ ಮಗ ಎರಡೇ ವರ್ಷದಾಗ ಹುಟ್ಟುತ್ತವೆ. ಅಂತಹ ದಿವ್ಯ ಶಕ್ತಿ ವೀರ ಹನುಮಾನನಲ್ಲಿದೆ. ಯಾಕೆಂದ್ರ ಪುಟ್ಟರಾಜ ಕವಿ ಗವಾಯಿಗಳಂದ್ರ ಅವರಿಗೆ ಕಣ್ಣಿದ್ದಿಲ್ಲ. ನಮ್ಮ ಹೊನ್ನ ನಾಯಕರಿಗೆ ಗೊತ್ತದ, ಕಣ್ಣಿರ್ಲಿಲ್ಲ ಅವರಿಗೆ. ಕಣ್ಣು ಇರದೇ ಇದ್ರೂ ಕೂಡ ಮೂರು ಭಾಷೆಯಲ್ಲಿ ಐವತ್ತು ಗ್ರಂಥಗಳನ್ನು ಬರೆದಾರ, ಐವತ್ತು ಗ್ರಂಥಗಳು ಪುಟ್ಟರಾಜ ಕವಿ ಗವಾಯಿಗಳವರು. ಅಂತಹ ಮಹಾಯೋಗಿಗಳು ವೀರ ಹನುಮಾನ ನಾಮಸ್ಮರಣೆಯನ್ನು ಮಾಡಿದ್ದಾರೆ ಅಂದ ಮೇಲೆ ವೀರ ಹನುಮಾನನಲ್ಲಿ ಅಗಾಧವಾಗಿರ್ತಕ್ಕಂಥ ದಿವ್ಯ ಶಕ್ತಿ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇದಕ್ಕೆ ನಮಗೆ ಬಹಳ ಖುಷಿ ಆಯ್ತು. ಎಲ್ಲ ಊರವರು ಎಲ್ಲ ಊರಾಗ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ತಾರ, ಊರಾಗ ಒಂದು ಬಿಲ್ಡಿಂಗ್ ಕಟ್ತಾರ, ಕಲಬುರಗಿದಾಗ ಒಂದು ಬಿಲ್ಡಿಂಗ್ ಕಟ್ತಾರ, ರೊಕ್ಕ ಹೆಚ್ಚಾದ್ರೆ ಬೆಂಗಳೂರದಾಗ ಬಿಲ್ಡಿಂಗ್ ಕಟ್ತಾರ. ಆದ್ರ ನೀವು ಊರಾಗನ ಕಟ್ಟ, ಹೊನ್ನಾನಾಯಕರು ಊರಾಗ ಒಂದ್ ಮನೆ ಅದ, ಕಲ್ಯಾಣದಾಗ ಅದೆಲ್ಲ ಅದ. ಆದ್ರೂ ಕೂಡ ನೀವೆಲ್ಲರ ಮನಸ್ಸು ಮಾಡಿ ಹಳಿ ಗುಡಿ ಎಲ್ಲ ತೆಗೆದು ಜೀರ್ಣೋದ್ಧಾರ ಮಾಡಿ ಸುಂದರವಾಗಿರ್ತಕ್ಕಂಥ ಕಲ್ಯಾಣ ಮಂಟಪವನ್ನು ಮಾಡಿ ಈ ಗುಡಿ ಕಟ್ಟಿದ್ದೀರಿ ಅಂದ ಮೇಲೆ ಇದರ ಫಲ ಕೇವಲ ನೂರು ವರ್ಷ ಅಲ್ಲ, ಏಳೇಳು ಜನ್ಮಗಳವರೆಗೆ ಇದರ ಫಲ ನಿಮಗೆ ಸಿಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀನಿ. ಯಾಕಂದ್ರ ಅನುಭವಿಗಳು ಹೇಳ್ತಾ ಇದ್ದಾರ, ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದೆ ಬರಿದೇ ಸುಖ ಭೋಗವದು ದೊರಕುವುದುಂಟೆ ಆತ್ಮ. ಈ ಮಂದಿರ ನಿಮ್ಮ ಕಾಲದಲ್ಲಿ, ನಿಮ್ಮ ಕಾಲಘಟ್ಟದಲ್ಲಿ ಈ ಮಂದಿರ ನಿರ್ಮಾಣ ಮಾಡಿದ್ದೀರಂದ್ರ ಹೊನ್ನಾನಾಯಕರ ಅಮೃತ ಹಸ್ತದಿಂದ ಅವರ ದಿವ್ಯ ನೇತೃತ್ವದಲ್ಲಿ ಇಂತಹ ದೇವಾಲಯ ಆಗ್ಯದಂದ್ರ ಅದು ಸುಮ್ಮನೆ ಮಾಡ್ಬೇಕಂದ್ರೆ ಆಗೋದಿಲ್ಲ. ಒಂದು ಸಣ್ಣ ಕಲ್ಲಿ ಕಟ್ಟಬೇಕಾದ್ರೆ ಬಹಳ ತ್ರಾಸ ಆಗ್ತದೆ. ಇಂತಹ ದೇವಾಲಯ ಮಾಡಿರಂದ್ರ ನಿಮ್ಮೆಲ್ಲ ಹಿಂದಿನ ಹಿರಿಯರು ಹಾವು ನಗರದಲ್ಲಿರ್ತಕ್ಕಂಥ ಹಿಂದಿನ ಪುಣ್ಯ ಜೀವಿಗಳ ಒಂದು ಪ್ರಭಾವದಿಂದ, ಅವರ ದಿವ್ಯ ಶಕ್ತಿಯಿಂದ, ಅವರ ಭಕ್ತಿಯಿಂದ ಈ ಗುಡಿ ನಿರ್ಮಾಣ ಆಗಿದೆ ಅನ್ನುವಂಥ ಮಾತನ್ನು ಕೂಡ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ಇಂತಹ ಪವಿತ್ರ ಕಾರ್ಯಕ್ರಮಕ್ಕೆ ಅನೇಕ ಪೂಜ್ಯ ಮಹನೀಯರು ಇದೆಲ್ಲ ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ. ನಮ್ಮ ಮುರಾಹರಿ ಮಹಾರಾಜರು, ಲೋಕೇಶ್ ಮಹಾರಾಜರು, ಅನಿಲ್ ಮಹಾರಾಜರು, ವಿಲಾಸ್ ಮಹಾರಾಜರು, ಎಲ್ಲ ಅನುಭಾವಿಗಳು, ಶಂಕರಾಯ ಮುತ್ತೆ ಎಲ್ಲ ಬಂದಿದ್ದಾರೆ. ಯಾಕ ಪೂಜ್ಯರನ್ನ ಬರಮಾಡಿಕೊಂಡೇ ಕಳಸಾರೋಹಣ ಯಾಕೆ ಮಾಡ್ತಾರ? ಕಳಸಾರೋಹಣವನ್ನ ಯಾಕೆ ಮಾಡಬೇಕು? ಸುಂದರವಾದಂಥ ಎತ್ತರವಾದಂಥ ಶಿಖರವನ್ನ ಕಟ್ಟಿ ಅದರ ಮೇಲೆ ಹಿತ್ತಾಳೆಯ ಕಳಸವನ್ನ ಸ್ಥಾಪನೆ ಮಾಡ್ತಾರೆ. ಕಳಸದ ಸಂಕೇತ ಏನು? ಯಾಕೆ ಕಳಸ ಏರಿಸ್ಬೇಕು? ಮನೆ ಕಟ್ಟಿದ್ರೆ ಇವತ್ತು ಐದು ಕೋಟಿ ರೂಪಾಯಿ ಮನೆ ಕಟ್ಟರು ಮ್ಯಾಗ ಕಳಸ ಏರ್ಸಲ್ಲ, ಏರಿಸ್ಲಿಕ್ಕೆ ಬರಲ್ಲ, ಕಳಸ ಏರಿಸ್ಲಿಕ್ಕೆ ಬರಲ್ಲ. ಕಳಸ ಎಲ್ಲಿ ಏರಿಸ್ತಾರಪ್ಪ ಅಂತಂದ್ರ ಒಂದು ಕ್ರಿಶ್ಚಿಯನ್ ಚರ್ಚ್ ಇದ್ರೆ ಏರಿಸ್ತಾರೆ, ಮತ್ತೆ ಒಂದು ದರ್ಗಾ ಇದ್ರೆ ಏರಿಸ್ತಾರೆ, ಗುಡಿ ಇದ್ರೆ ಏರಿಸ್ತಾರೆ, ಅಲ್ಲಿ ಮಾತ್ರ ಏರಿಸ್ತಾ ಇದ್ದಾರೆ. ಯಾಕೆ ಕಳಸ ಏರಿಸ್ತಾರಂದ್ರ ನೀವೆಲ್ಲ ಇಂದು ಹಾಮು ನಗರದಲ್ಲಿರ್ತಕ್ಕಂಥ ಈ ತಾಂಡಾದಲ್ಲಿರ್ತಕ್ಕಂಥ ನೀವೆಲ್ಲ ಒಂದು ಪ್ರತಿಜ್ಞೆ ಮಾಡಬೇಕು. ಯಾವ ಪ್ರತಿಜ್ಞೆ ಅಂತಂದ್ರ ಇವತ್ತು ಕಳಸ ಏನದಲ್ಲಿ ಒಂದೇ ಕಳಸ, ಅಲ್ಲಿ ಮ್ಯಾಗ ಇರ್ತಕ್ಕಂಥ ಕಳಸ ನಾಲ್ಕೈದು ಇರುವುದಿಲ್ಲ, ಒಂದೇ ಕಳಸ. ಅದು ಹೆಂಗ ಇಡೀ ಶಿಖರಕ್ಕ ದೇವರಿಗೆ ಕಳಸ ಒಂದೇ ಹಂಗಿರ್ತದ, ಆ ದಿಶೆಯಲ್ಲಿ ಹಾಮು ನಗರದಲ್ಲಿರ್ತಕ್ಕಂಥ ನಾವೆಲ್ಲರೂ ಕೂಡ ಒಂದೇ ಕುಟುಂಬದ ವೀರ ಹನುಮಾನನ ಮಕ್ಕಳು, ಜೀವನದ ಕೊನೆಯವರೆಗೆ ನಾವೆಲ್ಲ ಒಂದೇ ಆಗಿರ್ತೀವಿ ಅನ್ನೋದ್ರ ಸಂಕೇತವಾಗಿ ಕಳಸ ಇರುತ್ತೆ. ಏನೋ ಸ್ವಲ್ಪ ಸ್ವಲ್ಪ ಘಟನೆಗಳು ಬರಬಹುದು, ನಾ ಮ್ಯಾಗ ನೀ ಮ್ಯಾಗ ಏನೋ ಸಣ್ಣ ಮನಸ್ಸು ಬರಬಹುದು. ಆ ಎಲ್ಲ ಮನಸ್ಸುಗಳನ್ನ ಬದಿಗಿರಿಸಿ ನಾವೆಲ್ಲ ಪರಮಾತ್ಮ ಕೃಪಾಶೀರ್ವಾದದಿಂದ ಹಾಮುನಗರದ ಹಾಮೂಲಾಲ್ ಮಹಾರಾಜರ ಸೇವೆಯಿಂದ ಅವರ ಒಂದು ಆಶೀರ್ವಾದದಿಂದ ಬದುಕುತ್ತಿದ್ದೀವಿ ಅನ್ನುವಂಥ ಭಾವನೆ ಬಂದಾಗ ನಮ್ಮ ಜೀವನ ಸಾರ್ಥಕತೆ ಆಗ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಎಲ್ಲ ಅನೇಕ ಪೂಜ್ಯರನ್ನ ಬರಮಾಡಿಕೊಂಡಿದ್ದೀರಿ. ಯಾಕೆ ಪೂಜ್ಯರಿಗೆ ಬರಮಾಡಿಕೊಳ್ತಾರ? ಕಾವಿ ಬಟ್ಟಿ ಹಾಕಿದವರಿಗ ಪಾದಕ್ಕೆ ಯಾಕೆ ನಮಸ್ಕಾರ ಮಾಡ್ತಾರ? ಅವ್ರಿಗೆ ಹೂವಿನ ಹಾರ ಹಾಕ್ತೀರಿ, ಕಾಣಿಕೆ ಕೊಡ್ತೀರಿ, ಪಾದಕ್ಕೆ ನಮಸ್ಕಾರ ಮಾಡ್ತೀರಿ ಯಾಕೆ ಅಂತ ಕೇಳಿದಾಗ ನಾನು ಈ ಮಾತನ್ನು ಹೇಳುವುದಿಲ್ಲ, ಒಬ್ಬ ಅನುಭಾವಿ ಸಂಸ್ಕೃತ ಪಂಡಿತರು ಹೇಳ್ತಾ ಇದ್ದಾರೆ. ಪೂಜ್ಯರಿಗೆ ಬರಮಾಡಿಕೊಂಡು ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ ಗೌರವ ಅರ್ಪಣೆ ಮಾಡಿದ್ರೆ ಏನಾಗ್ತಾ ಇದೆ ಅಂತಂದ್ರ ಆ ಸಂಸ್ಕೃತಕಾರರು ಹೇಳ್ತಾ ಇದ್ದಾರೆ, ಪ್ರಭಾತೆ ಜಂಗಮೇ ದೃಷ್ಟೇ ಕೋಟಿ ಲಿಂಗಸ್ಯ ದರ್ಶನಂ.
ಲಲಾಟೆ ಚರಣ ಮಧ್ಯೆ ತು ಕೋಟಿ ಕರ್ಮ ವಿನಶ್ಯತಿ, ಕೋಟಿ ಕರ್ಮ ವಿನಶ್ಯತಿ. ಇದರ ಅರ್ಥ ಏನಂದ್ರ, ನೀವೆಲ್ಲ ಕಾಶಿಗ, ಶ್ರೀಶೈಲಕ್ಕ, ಶಿರಡಿಗೆಲ್ಲ ಹೋಗ್ತೀರಿ. ನೀವು ನೂರು ದೇವತೆಗಳಿಗೆ ಹೋಗುವಂತಹ ಫಲ ಒಂದು ಸಲ ಮಹಾತ್ಮರ ಮುಖ ನೋಡಿದ್ರೆ ಕೋಟಿ ಲಿಂಗದ ದರ್ಶನವಾದಂತೆ, ಕೋಟಿ ಲಿಂಗದ ದರ್ಶನವಾದಂತೆ. ಲಲಾಟೆ ಚರಣ ಮಧ್ಯೆ ತು ಕೋಟಿ ಕರ್ಮ ವಿನಶ್ಯತಿ. ಲಲಾಟೆ ಅಂದ್ರೆ ಹಣಿ. ಒಂದು ಸಲ ಮಹಾತ್ಮರ ಪಾದಕ್ಕ ನೀವು ಯಾರ ಮ್ಯಾಗ ಭಕ್ತಿ ಇರ್ತದೆ ನಿಮ್ಮದು, ಆ ಮಹಾತ್ಮರ ಪಾದಕ್ಕೆ ಒಂದು ಸಲ ಹಣಿ ಹತ್ತಿರ ಕೋಟಿ ಕರ್ಮಗಳಿದ್ರು ಕೂಡ ಅದೆಲ್ಲ ನಾಶ ಆಗ್ತಾವ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತಂದ್ರ, ನಮ್ಮ ಹೊನ್ನ ನಾಯಕರ ಧರ್ಮ ಪತ್ನಿಯವ್ರ ಅಕ್ಕೋರ ಹೆಸರು ಇದು ಅದಲ್ರಿ, ಶಾಂತಾಬಾಯಿ ಅವರು. ಅಲ್ಲೇ ಡಾಕ್ಟರ್ ಇರ್ತಾರ. ಅವ್ರು ಸ್ವಲ್ಪ ಆರಾಮಿರ್ಲಿಲ್ಲ ಅಂದ್ರ ಕಲ್ಯಾಣದಾಗ ಒಂದ್ ಇಪ್ಪತ್ತು ಮಂದಿ ಡಾಕ್ಟರ್ ಅದ. ಆದ್ರೆ ಶಾಂತಾಬಾಯಿ ಮೊಟ್ಟ ಮೊದಲನೇ ದವಾಖಾನೆಗೆ ಹೋಗೋದಿಲ್ಲ, ನನಗೇನ್ ಎಲ್ಲ ಡಾಕ್ಟರ್ ಅಲ್ಲೇ ಇರ್ನು. ಮೊಟ್ಟ ಮೊದಲನೇ ಜ್ವರ ಬಂದ್ರ, ಮನಸ್ಸಿಗೆ ತ್ರಾಸ ಆದ್ರೆ ನಾವು ಕೊಟ್ಟಿರ್ತಕ್ಕಂಥ ವಿಭೂತಿ ಹಣಿಗೆ ಮೈಗೆ ಹತ್ತದ ಅಂದ್ರೆ ಮೂರೇ ತಾಸಿನಾಗ ಅವ್ರಿಗೆ ಆರಾಮಾಗ್ತದೆ. ಕೇಳ್ರಿ, ಅವ್ರಿಗೆ ಆರಾಮಾಗ್ತದೆ. ಎಂತ ಘಟನೆ ಬಂದ್ರೆ ಅವ್ರಿಗೆ ಆರಾಮಾಗ್ತದೆ. ಅಂದ್ರ ಭಕ್ತಿದಾಗ ಒಂದು ಶಕ್ತಿ ಇರ್ತದೆ. ಯಾರು ಭಕ್ತಿ ಶ್ರದ್ಧೆಯಿಂದ ನಡ್ಕೋತಾರೋ ಅವರಿಗೆಲ್ಲ ದೋಷಗಳು ನಿವಾರಣೆ ಆಗ್ತಾ ಇರ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಒಂದು ಉದಾಹರಣೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಂಬಿ ಕರೆದಡೆ ಓ ಎನ್ನನೇ ಶಿವನು, ನಂಬದೆ ನೆಚ್ಚದೆ ಬರಿದೆ ಕರೆಯುವವರ ಕೊಂಬೆ ಮೆಟ್ಟಿ ಕೂಗೆಂದ ನಮ್ಮ ಕೂಡಲ ಸಂಗಮ ದೇವ. ದೇವ್ರ ಮ್ಯಾಗ ನಂಬಿಕೆ ಇರ್ಬೇಕು. ನಾವು ಗುಡಿ ಕಟ್ಟಿದ್ದೆ ಅಂತ ತಿಳ್ಕೊಂಡು ಮನೆಗೆ ಕುಂತು ಒಂದು ನಾಲ್ಕು ಸಿಗರೇಟ್ ಹತ್ತಿರ ದೇವರ ಆಶೀರ್ವಾದ ಹೆಂಗ್ ಕೊಡ್ತಾನೆ? ಸಿಗರೇಟ್ ಸೇದ್ಕೊತ ಮನ್ಯಾಗ ಕುಂತಾರೆ ಯಾವೇ ತಿಳಿಯಲ್ದ ಹೋಗ್ತವ್ರಿ, ನಾ ಎಲ್ಲಿಂದ ಧ್ಯಾನ ಮಾಡ್ತೇನೆ ಅಂತ ಸಿಗರೇಟ್ ಹಚ್ಚಿ ಮನ್ಯಾಗ ಕುಂತಾರೆ ಆಶೀರ್ವಾದ ಆಗಲ್ಲ. ಎಲ್ಲಿ ನಂಬಿಕೆ ಶ್ರದ್ಧೆ ಅದ ಅಲ್ಲಿ ದೇವರ ಆಶೀರ್ವಾದ ಇರ್ತದೆ. ಸುಂದರವಾದಂಥ ಒಂದು ಉದಾಹರಣೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನೆಪೋಲಿಯನ್ ಬೋನಾಪಾರ್ಟ್ ಅಂತ ಹೇಳಿ ಶ್ರೇಷ್ಠ ರಾಜ, ಅವನ ಹೆಸರು ನೆಪೋಲಿಯನ್ ಬೋನಾಪಾರ್ಟ್. ಅವನ ಜೀವನದಲ್ಲಿ ನಡೆದಂತ ಘಟನೆ. ಅವ ಏನ್ ಮಾಡ್ತಾನ ಅಂತಂದ್ರೆ, ತನ್ನ ಹೆಂಡತಿ ಮಕ್ಕಳು ಎಲ್ಲರನ್ನ ಬರಮಾಡಿಕೊಂಡು, ದೋಣಿ ಇರ್ತದಲ್ಲ ದೋಣಿ, ದೋಣಿಯಲ್ಲಿ ಕೂತ್ಕೊಂಡು ನದಿ ದಾಟ್ತಿರ್ತಾನೆ. ನದಿ ನದಿ ದಾಟುವಂತ ಸಂದರ್ಭದಲ್ಲಿ ಯಾಕೆ ನದಿ ದಾಟ್ತಾ ಇರ್ತಾನಂದ್ರೆ, ನದಿ ದಾಟಿ ಸುಂದರವಾದಂತ ದೇವರ ಒಂದು ಗುಡಿ ಇರ್ತದೆ. ಆ ಗುಡಿಗೆ ಹೋಗ್ಬೇಕಾಗಿರ್ತದೆ. ಆ ಗುಡಿಗೆ ಹೋಗಿ ದರ್ಶನ ಮಾಡ್ಬೇಕು, ದೇವರ ಧ್ಯಾನ ಮಾಡ್ಬೇಕು, ನಮಸ್ಕಾರ ಮಾಡ್ಬೇಕಂತ ತಿಳ್ಕೊಂಡು ದೋಣಿಯಲ್ಲಿ ಗಂಡ ಹೆಂಡತಿ ಮಂತ್ರಿ ಎಲ್ಲ ಕೂತ್ಕೊಂಡು ಹೋಗುವಾಗ ನದಿದಾಗ ದಾರಿಯಲ್ಲಿ ಹೋಗುವಾಗ ಒಮ್ಮಿಂದೊಮ್ಮೆಲೆ ಮಿಂಚ ಗುಡುಗ ಶುರು ಆಗ್ತದೆ. ಮಿಂಚು ಗುಡುಗು ಮಳೆ ಬರುವಂತ ಸಂದರ್ಭ. ಆ ಸಂದರ್ಭದಲ್ಲಿ ಮಂತ್ರಿ ಏನ್ ಹೇಳ್ತಾನ, ಮಹಾರಾಜರೇ ನಾವು ಇನ್ನು ಮಾತ್ರ ನದಿ ದಾಟೋದು ಬೇಡ, ಯಾಕಂದ್ರೆ ಗುಡುಗು ಮಿಂಚು ಬಹಳ ಆಗ್ಯದ, ಗುಡುಗು ಮಿಂಚಾಗ ಇದೆಲ್ಲ ದೋಣಿ ಮುಳುಗಿ ಬಿಡ್ತದ, ಮುಳುಗಿ ಬಿಡುತ್ತದ, ನಾವು ಹೋಗೋದು ಬೇಡ ಅಂತ ತಿಳ್ಕೊಂಡು ಮಂತ್ರಿ ಹೇಳ್ತಾನ, ಏ ಇಲ್ಲ ಇಲ್ಲ ನಾ ಹೋಗ್ಲೇಬೇಕು, ದೇವರ ದರ್ಶನ ಮಾಡ್ಲೇಬೇಕು, ಬೇಕಾದಷ್ಟು ಗುಡುಗು ಮಿಂಚಲ್ಲಿ ಹೋಗ್ಲೇಬೇಕು. ಆ ಸಂದರ್ಭದಲ್ಲಿ ಮಂತ್ರಿ ಅಂತ ನಾವು ಹೇಳಿದಂತ ರಾಜ ಕೇಳಲ್ಲ, ಧರ್ಮ ಪತ್ನಿ ನೀವು ಹೇಳಿದ್ರೆ ಕೇಳ್ತಾನೆ, ಹೆಂಡತಿ ನೀವು ಹೇಳ್ರಿ ಅಂತ ತಿಳ್ಕೊಂಡು ಹೇಳಿದಾಗ ಹೆಂಡತಿ ಹೇಳ್ತಾಳೆ, ಇಲ್ರಿ ನಾವು ಹೋಗೋಣ, ತಿರುಗಿ ವಾಪಸ್ ಹೋಗೋಣ, ಗುಡುಗು ಮಿಂಚು ಬಹಳ ಆಗ್ಯದ, ಇದು ದೋಣಿ ಮುಳುಗ್ತಂದ್ರೆ ಹೇಗೆ ಅನ್ನುವಂಥ ಸಂದರ್ಭದಲ್ಲಿ ಹೆಂಡತಿ ಹೇಳಿದ್ರು ಕೂಡ ಕೇಳುವುದಿಲ್ಲ. ಲಕ್ಷ ಕೊಟ್ಟು ಕೇಳಿ ಆ ಸಂದರ್ಭದಲ್ಲಿ ನೆಪೋಲಿಯನ್ ಬೋನಾಪಾರ್ಟ್ ಏನ್ ಮಾಡ್ತಾರಂದ್ರ ತನ್ನ ಕೈಯಲ್ಲಿರ್ತಕ್ಕಂಥ ಖಡ್ಗ ಚೂರಿ ಚೂರಿ ತೆಗೆದುಕೊಂಡು ಹೆಂಡತಿ ಹೆಗಲ ಮ್ಯಾಗ ಇಟ್ಟಿರ್ತಾನೆ. ಮತ್ತೆ ಇವ್ರ ಮ್ಯಾಗ ಇಟ್ಟಾರ ಅಂತ ತಿಳ್ಕೊಂಡು ಸುಮ್ ಸಾಂಕೇತಿಕವಾಗಿ ಹೇಳ್ತಾ ಇದ್ದೀನಿ. ಹೆಂಡತಿ ಹೆಗಲ ಮ್ಯಾಗ ಹಿಂಗ್ ಚೂರಿ ಇಡ್ತಾನ. ಚೂರಿ ಇಟ್ಟಾಗ ಹೆಂಡತಿ ಏ ಸ್ವಲ್ಪನೂ ಭಯ ಪಡ್ಕೊಂಬಲ್ಲ, ಆರಾಮ್ ಕುಂತಿರ್ತಾಳೆ. ಹಂಗೆ ಚೂರಿ ಹಿಂಗ್ ಕುತ್ತಿಗೆ ಮ್ಯಾಗ ಇಟ್ಟಿರ್ತಾನ ನೆಪೋಲಿಯನ್ ಬೋನಾಪಾರ್ಟ್ ಹೆಂಡತಿಗೆ, ಆರಾಮ್ ಕುಂತಿರ್ತಾಳ. ಹಾಗೆ ಹೆಂಡತಿ ಕೇಳ್ತಾನೆ, ಏನೇ ನಿನ್ನ ತಲೆ ಮ್ಯಾಗ ನಾ ಚೂರಿ ಇಟ್ಟಿನಿ, ಇನ್ನೇನು ಕೆಲವೇ ಕ್ಷಣದಲ್ಲಿ ನಿನ್ ಕುತ್ತಿಗೆ ಹಾರ್ತದಂತ, ನಿನಗ್ ಭಯ ಆಗಿಲ್ಲ ಅಂತ ಕೇಳಿದಾಗ ಆಗ ನೆಪೋಲಿಯನ್ ಬೋನಾಪಾರ್ಟ್ನ ಹೆಂಡತಿ ಹೇಳ್ತಾಳ, ಏನ್ರಿ ಮಹಾರಾಜರೇ, ನನ್ನ ಧರ್ಮ, ನಮ್ಮ ಪತಿ ನೀವು, ನನ್ನ ಗಂಡ ನೀವು, ನೀವು ಚೂರಿ ಯಾಕ ಒಂದು ಚೂರಿ ಅಲ್ಲ, ಇಂಥ ಹತ್ತು ಚೂರಿ ಇಟ್ರು ನೀವು ಕೊಲ್ಲಲ್ಲ ಎನ್ನುವ ಒಂದು ವಿಶ್ವಾಸ ನನಗದ, ಅದಕ್ಕಾಗಿ ನನಗೆ ಅಂಜಿಕೆ ಬಂದಿಲ್ಲ. ನನಗೆ ಯಾಕೆ ಭಯ ಆಗ್ತದೆ? ನನ್ನ ಧರ್ಮ ಪತಿ ಯಜಮಾನ ಇದ್ದರು ನೀವು, ನನ್ನನ್ನು ನೀವು ಕೊಲ್ಲಕ್ ಸಾಧ್ಯ ಇಲ್ಲ. ಆಗ ನೆಪೋಲಿಯನ್ ಬೋನಾಪಾರ್ಟ್ ಹೇಳ್ತಾನ, ಹೇ ಹುಚ್ಚಿ, ನೀ ಹ್ಯಾಂಗ ನನ್ನ ಮ್ಯಾಗ ವಿಶ್ವಾಸ ಇಟ್ಟಿದ್ದಿ, ವಿಶ್ವಾಸ ಇಟ್ಟು ನನ್ನ ಗಂಡ ಕೊಲ್ಲುವುದಿಲ್ಲ ಅನ್ನುವಂಥ ವಿಶ್ವಾಸದಲ್ಲ, ನನಗನು ದೇವರ ಮ್ಯಾಗ ವಿಶ್ವಾಸದ, ಎಂಥ ಮಳೆ ಗಾಳಿ ಬಂದ್ರು ಅದೆಲ್ಲ ಬಂದ್ ಆಗ್ತಾ ಇದೆ ಅನ್ನುವಂಥ ವಿಶ್ವಾಸ ನನಗದ. ನಡೀರು ದೇವರ ದರ್ಶನಕ್ಕೆ ಹೋಗೋಣ ಅಂತ ತಿಳ್ಕೊಂಡು ಹೋಗ್ತಾ ಇರ್ತಾರ. ಮಳೆಯೆಲ್ಲ ಶಾಂತ ಆಗ್ತದ, ಮೋಡವೆಲ್ಲ ಶಾಂತ ಆಗ್ತದ, ಮಳೆ ಬರಲ್ಲ. ನೇರವಾಗಿ ಆ ನದಿ ದಾಟಿ ದೇವರ ಗುಡಿಗೆ ಹೋಗಿ ದೇವರಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿ ಐದು ತಲೆ ಬಂಗಾರದ ಒಡವೆಯನ್ನ ಆ ದೇವರಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ ನೆಪೋಲಿಯನ್ ಬೋನಾಪಾರ್ಟ್, ನೆಪೋಲಿಯನ್ ಬೋನಾಪಾರ್ಟ್. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರ, ಎಲ್ಲಿ ಶ್ರದ್ಧೆ, ವಿಶ್ವಾಸ, ನಂಬಿಕೆ ಇರ್ತಾ ಇದೆ, ಅಲ್ಲಿ ದೇವರ ಆಶೀರ್ವಾದ ಇರ್ತಾ ಇದೆ. ಆ ದಿಶೆಯಲ್ಲಿ ಹಾಮು ನಗರದಲ್ಲಿರ್ತಕ್ಕಂಥ ನೀವೆಲ್ಲರೂ ಕೂಡ ಪುಣ್ಯಜೀವಿಗಳು. ನಿಮಗೊಂದು ಒಳ್ಳೆಯ ಸಂಸ್ಕಾರವನ್ನು ಕೊಡ್ತಾ ಇದ್ದಾರೆ. ನಮಗೆ ಬಹಳ ಖುಷಿ ಆಗ್ತದೆ. ಬಂಜಾರ ಸಮಾಜದ ಜನತೆ, ಇಡೀ ಭಾರತ ದೇಶದ ಬಂಜಾರ ಸಮಾಜದ ಜನತೆಯ ಭಾವ ಹೆಂಗಂದ್ರ, ಇವತ್ತೇನಾದರೂ ದೇವರ ಮೇಲೆ ನಂಬಿಕೆಯನ್ನಿಟ್ಟಿರುವಂತಹ ಸಮಾಜಗಳಲ್ಲಿ ಶ್ರೇಷ್ಠ ಸಮಾಜಗಳ ಸಾಲಿನಲ್ಲಿ ಯಾವುದಾದ್ರೂ ಸಮಾಜ ಸೇರ್ತಾ ಇದ್ರೆ ಅದು ಬಂಜಾರ ಸಮಾಜ ಸೇರ್ತಾ ಇದೆ, ಬಂಜಾರ ಸಮಾಜ ಸೇರ್ತಾ ಇದೆ. ಅಂತಹ ಒಂದು ಸಂಸ್ಕಾರವನ್ನ ಮಹಾನ್ ಯೋಗಿಗಳಾಗಿರ್ತಕ್ಕಂಥ ಲಿಂಗೈಕ್ಯರಾದ ಸೇವಾಲಾಲ್ ಮಹಾರಾಜ ನಿಮಗೆ ಕೊಟ್ಟು ಹೋಗಿದ್ದಾರೆ. ಪೌರಾದೇವಿ ಪವಿತ್ರ ಸ್ಥಾನದು ನಿಮಗೆಲ್ಲ ಒಂದು ಪೂಜನೀಯ ಸ್ಥಾನ, ಅವರ ಆಶೀರ್ವಾದ ನಿಮಗಿದೆ. ಇದು ಆಶೀರ್ವಾದ ಸುಂದರವಾದಂಥ ದೇವಾಲಯ, ವೀರ ಹನುಮಾನ ದೇವಾಲಯವನ್ನು ಹಾಮು ನಗರದಲ್ಲಿ ನಿರ್ಮಾಣ ಮಾಡಿದ್ದೀರಿ. ಈ ದೇವಾಲಯ ನೋಡಿದಾಗ ನಮಗೆ ಬಹಳ ಖುಷಿ ಆಗ್ತದೆ. ಇದು ಹೆಂಗ್ ನೀವು ಗುಡಿ ಕಟ್ಟಿರಿ ಅಷ್ಟೇ, ಇಲ್ಲಿ ಇನ್ನೂ ಮಹತ್ವದ ಕೆಲಸ ಮಾಡ್ಬೇಕು. ಏನ್ ಮಹತ್ವದ ಕೆಲಸ ಅಂದ್ರೆ ಪ್ರತಿನಿತ್ಯ ಇಲ್ಲಿ ಪೂಜೆ ಆಗ್ಬೇಕು. ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗ್ಯದ. ಬಹಳ ಕಡೆ ಗುಡಿ ಕಟ್ತಾರೆ, ಹೊಲದಾಗ ವರ್ಷಕ್ಕೊಮ್ಮೆ ಹೋಗಿ ಟ್ಯಾಂಗ್ ಹೊಡಿತಾರೆ. ಆದ್ರೆ ಹಾಮು ನಗರದಲ್ಲಿ ಪ್ರತಿನಿತ್ಯ ದೇವರ ಪೂಜೆ ಆಗ್ಬೇಕು. ಇನ್ನೂ ಒಂದು ಮಹತ್ವದ ವಿಷಯ ಏನಂದ್ರ, ದಯವಿಟ್ಟು ಯಾರು ಡ್ರಿಂಕ್ ಮಾಡಿ ಮತ್ತು ಮಾಂಸಾಹಾರಿಗಳಾಗಿ ಗುಡಿದ ಒಳಗೆ ಪ್ರವೇಶ ಮಾಡಬೇಡ್ರಿ, ಪ್ರವೇಶ ಮಾಡಬೇಡ್ರಿ. ಮನ ಶುದ್ಧ ಚಿತ್ತ ಶುದ್ಧದಿಂದ ಗುಡಿಗೆ ಹೋಗ್ರಿ. ಏನೋ ಚಟ ಅಂದ್ರೆ ನಿಮ್ಮ ನಿಮ್ಮ ವೈಯಕ್ತಿಕ ಹೊರಗಿರ್ಲ ಅವೆಲ್ಲ. ಸಸ್ಯಾಹಾರಿ ಮಾಂಸಾಹಾರಿ ಎರಡು ಆಹಾರ ಪದ್ಧತಿ. ಆದ್ರೆ ಗುಡಿಯಾಗ ಹೋಗ್ಬೇಕಾದ್ರೆ ಕುಡಿದು ದಯವಿಟ್ಟು ಎಂದೆಂದೂ ಕೂಡ ಗುಡಿ ಒಳಗೆ ಇಸ್ಪಟ್ ಆಡೋದು ಮಾತ್ರ ಎಂದೂ ಮಾಡಬೇಡ್ರಿ. ಬಹಳ ಗುಡಿದಾಗ ಇಸ್ಪಟ್ ಆಡೋ ಕೆಲಸ ಮಾಡ್ತಾರೆ, ಇಸ್ಪಟ್ ಆಡ್ತಾರೆ. ದಯವಿಟ್ಟು ಅಂತ ಕೆಲಸ ಮಾಡಬೇಡ್ರಿ. ನೀವು ಮಾಡುವುದಿಲ್ಲ ಅನ್ನುವಂಥ ವಿಶ್ವಾಸ ನಮಗದ. ನೋಡ್ರಿ, ನೀವೆಲ್ಲ ತಾಯಂದಿರು ಚಪ್ಪಾಳೆ ಹೊಡೆದ್ರು, ಈ ಕಡೆದವ್ರು ಹೊಡಿತೀರಿಲ್ಲ ಚಪ್ಪಾಳೆ? ಹಾ ನೋಡಿ, ಅವ್ರು ನೋಡ್ರು ಎಲ್ಲಿ ಚಪ್ಪಾಳೆ ಹೊಡೆದ್ರಿ. ಇದು ಖುನಾದ ನಾವು ಲಿಂಗದ ನಾವು ವೀರಶೈವ ಧರ್ಮ ಲಿಂಗಾಯತ್ ಪೂಜಾ ಮಾಡೋ ಜಾಗ ಗದ್ಗಿ ಗಾಡಿ ಮಾಡಿ ಹೇಳ್ದಂಗ ನೀವು ಗದ್ಗಿ ಗಾಡಿ ಮಾಡಿ ಹೇಳ್ದಂಗ. ಅದಕ್ಕಾಗಿ ಆ ದಿಶೆಯಲ್ಲಿ ನೀವೆಲ್ಲ ಯುವಕರು, ನಮ್ಮ ಹೊನ್ನ ನಾಯಕರು ಒಳ್ಳೆ ವ್ಯಕ್ತಿಯಾಗಿದ್ದಾರೆ, ಸಾತ್ವಿಕ ವ್ಯಕ್ತಿಯಾಗಿದ್ದಾರೆ. ಪವಾಡ ಪವಾಡ ಅಂತ ಕರೀತಾರ. ಜೀವನದಲ್ಲಿ ನಡೆದಂತ ಪವಾಡ ಹೇಳ್ತೀನಿ ನಿಮಗೆ. ಹಾಮೂಲಾಲ್ ಮಹಾರಾಜರ ವೀರ ಹನುಮಾನನ ಪವಾಡ ಶಕ್ತಿ ಅಂತಂತ ಹೇಳ್ತಾ ಇದ್ದೀನಿ. ಪವಾಡ ಅಂದ್ರೆ ಬರೇ ಪುರಾಣದ ಕೇಳೋದು ಪವಾಡ ಅಲ್ಲ, ಜೀವನದಲ್ಲಿ ಮಹಾತ್ಮರ ಜೀವನದಲ್ಲಿ ನಡೆದಂತ ಘಟನೆಗಳೇ ಪವಾಡಗಳು, ಘಟನೆಗಳೇ ಪವಾಡ. ಹೆಂಗ್ರಿ, ಹೋದ ವರ್ಷ ನಿಮ್ಮೂರ್ ಜಾತ್ರೆಗೆ ಬಂದಾಗ ಒಂದು ಮಾತನ್ನ ಬೇಡ್ಕೊಂಡಿದ್ದೆ, ನಮ್ಮ ಹಾಮೂಲಾಲ್ ಮಹಾರಾಜರಿಗೆ ಒಂದು ಮಾತನ್ನು ಕೇಳ್ಕೊಂಡಿದ್ದೆ. ಏನ್ರಿ, ನಮ್ಮ ಹೊನ್ನ ನಾಯಕ ಆತ್ಮೀಯ ಭಕ್ತಾಗನ, ಯಪ್ಪ ನಿಮ್ಮ ಕೃಪಾಶೀರ್ವಾದದಿಂದ, ವೀರ ಹನುಮಾನನ ಕೃಪಾಶೀರ್ವಾದದಿಂದ, ಹಾರಕೂಡ ಚನ್ನಬಸವ ಶಿವಯೋಗಿ ಕೃಪಾಶೀರ್ವಾದದಿಂದ ಮುಂದಿನ ವರ್ಷ ಕಳಸ ಏರ್ಸದದ. ಕಳಸ ಏರುವುದಕ್ಕಿಂತ ಪೂರ್ವದಲ್ಲಿ ಒಂದು ದೊಡ್ಡ ಜಾಗ ಇರಿಸಬೇಕಂತ ತಿಳ್ಕೊಂಡು ಕೇಳಿದಾಗ ಇವತ್ತು ಕಾಡಾ ಅಧ್ಯಕ್ಷರಾಗಿ ಕುಂತಾರ ನೋಡಿ, ಕಾಡಾ ಅಧ್ಯಕ್ಷರಾಗಿ. ಇದೇ ಪವಾಡ. ಪವಾಡ ಅಂದ್ರೆ ಬೇರೆ ಅಲ್ಲ ನೋಡ್ರಿ. ಇವತ್ತು ನಾವು ನಂಬಿಕೆಯಿಂದ ಆ ಮಾತನ್ನ, ಯಾಕೆಂದ್ರೆ ಒಂದು ಆತ್ಮ ಬಲದಿಂದ ಆತ್ಮವಿಶ್ವಾಸದಿಂದ ಹಾಮು ನಾಯಕರಿಗೆ ಕೇಳ್ಕೊಂಡಾಗ ಕಾಡಾ ಅಧ್ಯಕ್ಷರಾಗಿ ಬಂದಾರ. ಮುಂದಿನ ದಿನಮಾನದಲ್ಲಿ ವೀರ ಹನುಮಾನ ಕೃಪಾಶೀರ್ವಾದದಿಂದ, ಹಾರಕೂಡ ಮುತ್ತೆಯವರ ಆಶೀರ್ವಾದದಿಂದ, ಹಾಮೋಲಾಲರ ಆಶೀರ್ವಾದದಿಂದ ಇನ್ನೂ ಎತ್ತರ ಮಟ್ಟಕ್ಕೆ ಅವ್ರು ಬೆಳೆಯಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆ ದಿಶೆಯಲ್ಲಿ ಕೆಲವೇ ದಿನಗಳಲ್ಲಿ ಅವರ ಸುವರ್ಣ ಮಹೋತ್ಸವ. ಸುವರ್ಣ ಅಂದ್ರೆ ಏನ್ರಿ? ಸುವರ್ಣ ಅಂದ್ರೆ ಕೊನಾತದ, ಇದಕ್ಕಂತಾರ ಬಂಗಾರ. ಹಳ್ಳಿ ಮಂದಿ ಗೊತ್ತಾಗಲ್ಲ, ಸುವರ್ಣ ಅಂದ್ರೆ ಸಂಸ್ಕೃತ ಭಾಷೆ ಅದು. ಸುವರ್ಣ ಅಂದ್ರೆ ಬಂಗಾರ. ಈಗ ನೋಡ್ರಿ, ನಾ ಲಗ್ನ ಆಗಿ ಏನ್ರ ಇಪ್ಪತ್ತೈದು ಮೂವತ್ತೇ ಆಗ್ಯದ ತಿಳ್ಕೊಂಡ ಐವತ್ತು ವರ್ಷ ಆಯ್ತಂತ. ಲಗ್ನ ಆಗಿ ಐವತ್ತು ವರ್ಷ ಆಯ್ತಂತ. ಸುವರ್ಣ ಈಗ ನಾಲ್ಕೈದು ದಿನದಲ್ಲಿ, ಎಂಟತ್ತು ದಿನದಲ್ಲಿ ಆ ಕಾರ್ಯಕ್ರಮ ಕಲ್ಯಾಣದಾಗ ಅದ. ಫೆಬ್ರವರಿ ಹದಿಮೂರಕ್ಕ ಅವ್ರ ವಿವಾಹದ ಸುವರ್ಣ ಮಹೋತ್ಸವ ಅದ. ನನ್ಗೇನ್ ಆಸೆ ಆಸೆ ಆಗ್ಯದ ಅಂದ್ರ, ಕೇವಲ ವಿವಾಹದ ಸುವರ್ಣ ಮಹೋತ್ಸವ ಐವತ್ತನೇ ವರ್ಷದ ಅಷ್ಟೇ ಅಲ್ಲ, ವಿವಾಹದ ವಜ್ರ ಮಹೋತ್ಸವ ಅಂದ್ರೆ ಎಪ್ಪತ್ತೈದು ವರ್ಷನೂ ಕೂಡ ಮುಂದೆ ಆಗ್ಲಿ ಅನ್ನುವಂಥ ಮಾತನ್ನು ಹೇಳಿ ಅವರಿಗೆ ಆಯುಷ್ಯ ಆಯುಷ್ಯ ಆರೋಗ್ಯ ಪರಮಾತ್ಮ ಕೊಡ್ಲಿ. ಮತ್ತು ಅವ್ರ ಸ್ವಭಾವ ಹೆಂಗಪ್ಪ ಅಂತಂದ್ರ, ಹಾರಕೂಡದ ಯಾವುದೇ ಕಾರ್ಯಕ್ರಮ ಇರಲಿ, ಹೆಸರು ಹಾಕ್ರಿ ಬಿಡ್ರಿ, ಹಾರಕೂಡ ಮಠದ ಚನ್ನಬಸವ ಶಿವಯೋಗಿಯ ಭಕ್ತರಾಗಿ ಅವ್ರು ಬರ್ತಾರ. ಇವತ್ತು ನಮ್ಮೆಲ್ಲ ಯುವಕರಿಗೆ ಊರಾಗ ಹಿರಿಯರಿಗೆ ಅನ್ಸೋದು ಏನ್ರಿ ಹೊನ್ನಾಗ ಹೊಗಳೇ ಹೊಗಳತ್ತಾರ, ಏನಾರು ಏನ್ ಕೊಟ್ಟನಿಗನ ಎಂತ ಅಪ್ಪರಿಗೆ ಅನ್ನಪೇಕೆ. ಮತ್ತು ನಾ ಏನ್ ಅವ್ರ ಬಲ್ಲಿ ಯಾವುದೇ ಹಣ ಬಯಸುವುದಿಲ್ಲ. ಇಷ್ಟು ವರ್ಷ ಆದ್ರೂ ಎಂದಿಗೂ ಕೂಡ ಹಾರಕೂಡ ಮಠಕ್ಕ ನಮ್ಗೆ ಕಾಣಿಕೆ ಕೊಡ್ರಿ ಅಂತ ಹೊನ್ನನಾಕಿ ಕೇಳಿಲ್ಲ. ನಾವು ಕಾಣಿಕೆ ಕೇಳ್ತೀವಿ ಅವ್ರ ಬಲ್ಲಿ. ಯಾವ ಕಾಣಿಕೆ ಕೇಳ್ತಾ ಇದ್ದೇವಪ್ಪ ಅಂತಂದ್ರೆ, ನೀವೇನ್ ಭಕ್ತಿ ಇಟ್ಟಿರಲ್ಲ ಅದೇ ಶ್ರೇಷ್ಠ ಕಾಣಿಕೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇವೆ. ಇನ್ನ ಈ ಹಾಮೋನಗರದ ಎಲ್ಲ ಹಿರಿಯರಿಗ, ಇಲ್ಲಿರ್ತಕ್ಕಂಥ ಅನುಭಾವಿಗಳು, ಯುವಕರು, ಕಿರಿಯರು, ಹಿರಿಯರು, ಮಾತೆಯರು, ನಿಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಮ್ಮೆಲ್ಲ ತಾಯಂದಿರು ಬಂದಿರಿ, ಈ ಕಳಸ ಏರ್ಸ್ಲಿಕ್ಕೆ ನೀವೆಲ್ಲ ಕಾಣಿಕೆ ಕೊಟ್ಟಿಲ್ಲ ಅಂತ ಹೇಳಿದ್ರು. ಕಳಸ ಏರ್ಸ್ಲಕ್ಕೆ ಹನ್ನೊಂದು ನೂರು, ಸಾವಿರ, ಐದು ನೂರು, ಎರಡು ಸಾವಿರ ಎಲ್ಲ ಹೆಣ್ಮಕ್ಳು ಕೊಟ್ಟಿರಿ. ಆದ್ರ ನಿಮಗೆ ವೀರ ಹನುಮಾನ್ ಏನು ಕೊಡ್ಬೇಕಂದ್ರೆ, ನಾನು ವೀರ ಹನುಮಾನನಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ. ನಮ್ಮೆಲ್ಲ ಹೆಣ್ಮಕ್ಳು ಏನ್ ನಿನಗೆ ಕಾಣಿಕೆ ಕೊಟ್ಟರೆ ಕಳಸ ಏರ್ಸ್ಲಕ್ಕ, ಅವರೆಲ್ಲರಿಗ ಮುತ್ತೈದೆ ಭಾಗ್ಯ ಕೊಟ್ಟು ಕಾಪಾಡು ಎನ್ನುವಂತ ಮಾತನ್ನು ನೂರಾರು ವರ್ಷಗಳವರೆಗೆ ಅವ್ರ ಪತಿದೇವರಿರಲಿ, ಅವರು ಕೂಡ ಬಾಳಲಿ ಎನ್ನುವಂತ ಒಂದು ಪ್ರಾರ್ಥನೆಯನ್ನ ವೀರ ಹನುಮಾನನಲ್ಲಿ ಮಾಡ್ತೀನಿ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ನಿಮಗೆಲ್ಲರಿಗೂ ಕೂಡ ಶುಭಾಶೀರ್ವಾದ ಇರಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.